ಕಾಟನ್ ಅಲ್ಲಿ ಟ್ರೆಂಡ್ ಕಲೆಕ್ಷನ್ ತಗೊಂಡು ಬಂದಿನಿ. ಕಾಂಜೀವರಂ ಪಟ್ಟು ಸಾರೀಸ್ ಇಲ್ಲಿ ಲೀಲನ್ ಕಾಟನ್ ಅಲ್ಲಿ ವೆರೈಟಿ ನೋಡ್ತೀನಿ ಅಂದ್ರೆ ಓನ್ಲಿ ಸ್ಟಾರ್ಟಿಂಗ್ ರೇಟ್ ನಾನು ಹೇಳ್ತೀನಿ 130 ರೂಪಾಯಿಂಚಲ್ಲಿ ಸ್ಟಾರ್ಟಿಂಗ್ ಆಗ್ತದೆ. ಓನ್ಲಿ 130 ರೂಪಾಯಿಂಚಲ್ಲಿ ವೆರೈಟಿ ಸ್ಟಾರ್ಟಿಂಗ್ ಆಗ್ತದೆ. ಬ್ಯೂಟಿಫುಲ್ ಸಾಡಿ ಐತೆ, ಸೂಪರ್ ಕಲೆಕ್ಷನ್ ಐತೆ. ಈ ವೆರೈಟಿ ನಾವು ಮಿಸ್ ಮಾಡ್ಬೋದು, ಅಷ್ಟೊಂದು ಕಲೆಕ್ಷನ್ ಇವಾಗ ಎಷ್ಟು ನಮಗೆ. ನಮಸ್ಕಾರ, welcome back to Aruna Textile Hub factory outlet. Friends, ಇವತ್ತು ಯಾವ ಥರ ಕಲೆಕ್ಷನ್ ತಗೊಂಡು ಬಂದು ನಿಮ್ಮ ಸರ್ಗೆ ಈ ವಿಡಿಯೋಲಿ ಶೋ ಮಾಡ್ತಿದ್ದೀನಿ. ಕಾಟನ್ ವೆರೈಟಿ, ಕಾಟನ್ ಅಲ್ಲಿ ಟ್ರೆಂಡ್ ಕಲೆಕ್ಷನ್ ತಗೊಂಡು ಬಂದಿನಿ. ಕಾಂಜೀವರಂ ಪಟ್ಟು ಸಾರೀಸ್ ಇಲ್ಲಿ ಲೀಲನ್ ಕಾಟನ್ ಅಲ್ಲಿ ಆಲ್ ವೆರೈಟಿ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತಿದೆ ನಿಮಗೆ ಅರುಣಾ ಟೆಕ್ಸ್ಟೈಲ್ ಹಬ್. ಯಾಕಂದ್ರೆ ಇಲ್ಲಿ ಒಂದೊಂದು ವೀಕ್ಲಿಗೆ ಒಂದೊಂದು ವಾರಲೆಗೆ ಇದ್ದಾಗೆ ನಿಮಗೆ ಕಲೆಕ್ಷನ್ ಚೇಂಜ್ ಆಗ್ತಾ ಇರ್ತದ. ನ್ಯೂ ಕಲೆಕ್ಷನ್ ತಗೊಂಡು ಬರ್ತೀನಿ ಅಂತೀನಿ, ಅನ್ಲಿಮಿಟೆಡ್ ಸ್ಟಾಕ್ ಐತೆ. ವೆರೈಟಿ ನೋಡ್ತೀನಿ ಅಂದ್ರೆ ಓನ್ಲಿ ಸ್ಟಾರ್ಟಿಂಗ್ ರೇಟ್ ನಾನು ಹೇಳ್ತೀನಿ 130 ರೂಪಾಯಿಂಚಲ್ಲಿ ಸ್ಟಾರ್ಟಿಂಗ್ ಆಗ್ತದೆ. ಓನ್ಲಿ 130 ರೂಪಾಯಿಂಚಲ್ಲಿ ವೆರೈಟಿ ಸ್ಟಾರ್ಟಿಂಗ್ ಆಗ್ತದ. ಇನ್ನೊಂದು ನಿಮಗೆ ಕಲೆಕ್ಷನ್ ಬೇಕಾದರೆ ಆನ್ಲೈನ್ ಪರ್ಚೇಸ್ ಮಾಡ್ತೀರಾ ಅಂದರೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ, ಇಲ್ಲಿ COD option B ಐತೆ. 30% ಫಸ್ಟ್ ಪೇ ಮಾಡಬೇಕು, ಮಿತೆ ಇನ್ನು 70% ಮಿಂತೆಯಲ್ಲಿ ಸರ್ಗು ಬರ್ತದ, ಅವಾಗೆ ಪೇ ಮಾಡುವ ಇರ್ತದ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದರೆ ಒಂದೇ ಬ್ರ್ಯಾಂಡಲ್ಲಿ ಇರ್ತಾರೆ, ಅದು ಕೂಡ ಫ್ಯಾಕ್ಟ್ರಿ ಔಟ್ಲೆಟ್ ರೇಟಲ್ಲಿ ಮ್ಯಾನುಫ್ಯಾಕ್ಚರಿಂಗಲ್ಲಿ ಲೇಟ್ ಮಾಡ್ಬೋದು. ನಾನು ಕಲೆಕ್ಷನ್ ತೋರಿಸಿ ನಿಮಗೆ. ಈ ಥರ ನಿಮಗೆ ಕಾಟನ್ ಮೆಟೀರಿಯಲ್ ಬೇಕಾದರೆ ಟ್ರೆಂಡ್ ಕಲೆಕ್ಷನ್ ತಗೊಂಡ್ಬಂದಿನಿ. ಟೋಟಲ್ ನಿಮಗೆ ಕಾಂಜೀವರಮಲ್ಲಿ ಈ ಥರ ನಿಮಗೆ ವೆರೈಟಿ ನೋಡ್ತೀನಿ ಅಂದರೆ ಕಲೆಕ್ಷನ್ ನೋಡಿ, ಎಲ್ಲಾದು ನಿಮಗೆ designs different and colours are different. ಎಲ್ಲಾದು ನಿಮಗೆ ಟೋಟಲ್ ನಿಮಗೆ ಆ್ಯಂಡ್ ಕಲರ್ಸ್ are different ಬರ್ತದ. 4 ಪೀಸ್ ಸೆಟ್ ಬರ್ತದ. ವೆರೈಟಿ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ವೀವಿಂಗ್ ಕೊಟ್ಟರ. ಈ ಥರ ನಿಮಗೆ ರಿಚ್ ಪಲ್ಲೆಯಲ್ಲಿ ಯಾವ್ದೊಂದು ವೆರೈಟಿ ಬೇಕೋ ಅಷ್ಟೊಂದು ವೆರೈಟಿ ನಿಮಗೆ ಕಲೆಕ್ಷನ್ ತೋರಿಸ್ತೀನಿ. ವೆರೈಟಿ ನೋಡ್ತೀರಾ ಅಂದರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಆಡ್ತೀರಾ, ನಂಬರ್ಗೆ ಕಾಲ್ ಮಾಡಿ. ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದರೆ ಈ ಥರ ನೋಡಿ ಎಷ್ಟು ವೆರೈಟಿ ನಿಮಗೆ. ಈ ಥರ ನಿಮಗೆ ಸಿಲ್ಕ್ ಐಟಮ್ಸ್ ಬೇಕಾ, silk item new trend collection ಎಷ್ಟು ವೆರೈಟಿ ಬೇಕಾ ಬಾಕ್ಸ್ ಐಟಮಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಅದು ಕೂಡ ನಿಮಗೆ ಅರುಣಾ ಬ್ರ್ಯಾಂಡ್ದು ವೆರೈಟಿ ನೋಡಿ. ಈ ಥರ ನೋಡಿ ಬಾಕ್ಸ್ ಐಟಮಲ್ಲಿ ಎವಿ ಕಾನ್ಸೆಪ್ಟಲ್ಲಿ ಸಿಲ್ಕ್ ಸಾರೀಸ್ ಬೇಕಂದ್ರೆ ಆಲ್ ವೆರೈಟಿ ನಮ್ದೆಲ್ಲ ಅವೈಲೇಬಲ್ಗೆ ಇರ್ತಾರೆ. ಅನ್ಲಿಮಿಟೆಡ್ ಸ್ಟಾಕ್ ಐತೆ. 5000 ಪ್ಲಸ್ ನಿಮಗೆ ಸ್ಯಾಂಪಲ್ ಇಲ್ಲಿ ತೋರ್ಸೋಕೆ ಬರ್ಬೋದು. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ಐತೆ ಫ್ರೆಂಡ್ಸ್, COD option B ಐತೆ. ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಫಸ್ಟ್ ಆಕ್ಟಿವ್ಗೆ ನೋಡ್ತೀನಿ ಅಂದರೆ ಈ ಥರ ನಿಮಗೆ ಕಾಂಜೀವರಂದಲ್ಲಿ ಲೀಲನ್ ಕಾಟನಲ್ಲಿ ನಾನು ವೆರೈಟಿ ತಗೊಂಡು ಬಂದೀನಿ. ಈ ಥರ ಕಲೆಕ್ಷನ್ ನೋಡ್ತೀರಾ ಇದ್ರೆ ನೋಡಿ, ಬ್ಯೂಟಿಫುಲ್ ಸಾಡಿ ಐತೆ, ಸೂಪರ್ ಕಲೆಕ್ಷನ್ ಐತೆ. ಈ ವೆರೈಟಿ ನಾವು ಮಿಸ್ ಮಾಡ್ಬೋದು, ಅಷ್ಟೊಂದು ಕಲೆಕ್ಷನ್ ಇವಾಗ ಎಷ್ಟು ನಮಗೆ ಟೆಂಪಲ್ಸ್ ಇಲ್ಲಿ ಅದಕ್ಕೆ ನಮಗೆ ನಮ್ಮ ಲೇಡೀಸ್ ಐತೆ. ಈ ಥರ ನಮಗೆ ವೆರೈಟಿ ತಗೊಂಡು ಹೋಗ್ತಾರೆ. ಈ ಥರ ನೀವು ಬಿಸ್ನೆಸ್ಸಲ್ಲಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ. ಆ್ಯಂಡ್ 25,000 ನೀವು ಹೊಸ ಬಿಸ್ನೆಸ್ ಅನ್ನೋದು ಸ್ಟಾರ್ಟ್ ಮಾಡ್ಬೋದು. ಸ್ಕ್ರೀನ್ಶಾಟ್ ತಗೋರಿ, ವೆರೈಟಿ ನ್ಯೂ ಕಲೆಕ್ಷನ್ ಅವೇ. ಈ ಥರ ನಿಮಗೆ ಎಂಬ್ರಾಯ್ಡಿಂಗ್ ಡಿಸೈನಲ್ಲಿ ಕಲೆಕ್ಷನ್ ಬೇಕಾದರೆ ಆ ಥರ ಭೀ ಅವೈಲೇಬಲ್ ಐತೆ. ಸಾಡಿ ಎಲ್ಲ ನೋಡಿ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರೆ ಪ್ರೊವೈಡ್. ಆ್ಯಂಡ್ ಪಲ್ಲು ಟೈಪ್ ನೋಡ್ತೀರಾ ಅಂದರೆ ಪಲ್ಲು ಬಿ ನಿಮಗೆ ಈ ಥರ ನಿಮಗೆ ಬಾರ್ಡರಲ್ಲಿ ಕಲೆಕ್ಷನ್ ನೋಡ್ತೀರಾ ಅಂದರೆ ಬಾರ್ಡರಲ್ಲಿ ಕಲೆಕ್ಷನ್ ನೋಡಿ. ಟೋಟಲ್ ನಿಮಗೆ ಜೆರಿ ವರ್ಕ್ ಕೊಟ್ಟಾರೆ ವಿವಿಂಗಲ್ಲಿ ಕಲೆಕ್ಷನ್ ನೋಡಿ. ಈ ಥರ ನೋಡಿ ಕಲೆಕ್ಷನ್ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಎಲ್ಲಾದು ನಿಮಗೆ ಅರುಣಾ ಟೆಕ್ಸ್ಟೈಲ್ ಹಬ್ದು ನಿಮಗೆ ಈ ಥರ ನಿಮಗೆ ಟ್ಯಾಕ್ಸ್ ಸಿಸ್ಟಮ್ అయితే ಕಂಪಲ್ಸರಿగా ಬರ್ತದೆ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಈ ಥರ ಕಾಂಜೀವರಮಲ್ಲಿ ನೋಡಿ, ಈ ಥರ ನೋಡಿ ಯಾವುದು ವೆರೈಟಿ ನಿಮಗೆ ಅವೈಲೇಬಲ್ಗೆ ಐತೆ. ಈ ಥರ ನಿಮಗೆ ಕಲೆಕ್ಷನ್ ನೋಡ್ತೀರಾ ಅಂದರೆ ಕಾಂಜೀವರಮಲ್ಲಿ ಟೆಂಪಲ್ಸಲ್ಲಿ ಇವಾಗ ನ್ಯೂ ಕಲೆಕ್ಷನ್ ಆಡ್ತಿದಾರ, ತುಂಬ ಚೊಲೋ ಕಲೆಕ್ಷನ್ ಐತೆ. ಮಾರ್ಕೆಟಲ್ಲಿ ಎಷ್ಟು ಸೇಲ್ ಆಗ್ತಿದೆ, ಅದು ಕೂಡ ಓನ್ಲಿ ನಿಮಗೆ 130 ರೂಪಾಯಲ್ಲಿ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ವೆರೈಟಿ ತಗೊಂಡ್ಬಾರ್ದು ಅಂದರೆ ನಿಮಗೆ ಕಲೆಕ್ಷನಲ್ಲಿ ನಿಮ್ಮ ಶಾಪಲ್ಲಿ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ. ಈ ಥರ ನಿಮಗೆ ಕಾಟನ್ ಮೆಟೀರಿಯಲಲ್ಲಿ ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಯಾಕಂದರೆ ಇಲ್ಲಿ ನಿಮಗೆ ಈ ಥರ ನೋಡಿ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಕಲೆಕ್ಷನ್ ಸಿಗ್ತಾವ. ಈ ಥರ ನಿಮಗೆ ಗೋಲ್ಡ್ ಜರಿಯಲ್ಲಿ ಇಲ್ಲಿಗೆ ಸಿಲ್ವರ್ ಜರಿಯಲ್ಲಿ ವೀವಿಂಗ್ ಕೊಟ್ಟರೆ ಪಲ್ಲು ಬೈ ನೋಡ್ತೀನಿ ಅಂದರೆ ಪಲ್ಲು ಬಿ the best ಪಲ್ಯ ಅಂತ ಹೇಳ್ತೀನಿ. ಈ ಥರ ಇನ್ನೊಂದು ಕಲೆಕ್ಷನ್ ನಿಮಗೆ ಬೇಕಾದರೆ ಕಾಂಜೀವರಮಲ್ಲಿ ನೋಡಿ ಟ್ರೆಂಡ್ ಕಲೆಕ್ಷನ್ ತಗೊಂಡು ಬಂದೀನಿ. ಈ ಥರ ನೋಡಿ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಐತೆ ಫ್ರೆಂಡ್ಸ್, ವಿಡಿಯೋ ಕಾಲಿಂಗ್ ಬಿ ನೀವು ಮಾಡ್ಬೋದು. ಆ್ಯಂಡ್ 25,000ಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ COD option ಐತೆ, 30% ಪೇಮೆಂಟ್ ಮಾಡ್ಬೋದು. ಆ್ಯಂಡ್ ವಿಡಿಯೋ ಕಾಲಿಂಗ್ ಫೆಸಿಲಿಟಿ B ಅವೈಲೇಬಲ್ಗೆ ಐತೆ. ಲೈವ್ಲೇ ವಿಸಿಟ್ ಮಾಡ್ತೀರಾ ಅಂದರೆ ಸೂರತ್ ಗುಜರಾತ್ಗೆ ಬರ್ಬೋದು. ಸೂರತ್ ಗುಜರಾತ್ ಬರ್ತೀರಲ್ಲ ಸ್ಕ್ರೀನಲ್ಲಿ ನಂಬರ್ ಮಾಡ್ತೀವಿ, ನಂಬರ್ಗೆ ಕಾಲ್ ಮಾಡಿ. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದರೆ ಕಾಟನಲ್ಲಿ ಫ್ಲಿಯರ್ ನಮಗೆ ಈ ಥರ ನಿಮಗೆ ಬ್ಲೌಸ್ ಬಿ ಕ್ಲಿಯರ್ ಬರ್ತದೆ. ಆ್ಯಂಡ್ ಟೋಟಲ್ ನಿಮಗೆ 6 ಮೀಟರ್ ಪ್ಲಸ್ಲೆ ಸಾಡಿ ಅನ್ನೋದು ಬರ್ಬೋದು. ಈ ಥರ ನೀವು ವೀವಿಂಗ್ ನೋಡ್ತೀರಾ ಅಂದರೆ ಟೋಟಲ್ ನಿಮಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಪ್ರೊವೈಡ್ ಮಾಡ್ರ. ಟೋಟಲ್ ಸಾಡಿ ನೋಡಿ ಕಾಟನ್ ಮೆಟೀರಿಯಲ್ ಅಲ್ಲಿ ಅನ್ಲಿಮಿಟೆಡ್ ಸ್ಟಾಕ್ ಇದೆ. ಈ ಥರ ನಿಮಗೆ ಬನಾರಸ್ ಕಾಂಜೀವರಂ ಸರ್ಟಿಫೈಡ್ ಬೇಕಾ, ಈ ಥರ ಸಿಲ್ಕ್ ಬೇಸ್ ಮೇಲೆ ಬೇಕಾ, ಡ್ರೆಸ್ ಮೆಟೀರಿಯಲ್ kurti, single kurti, 2 piece, 3 piece and co-ord set variety unlimited stock ಇದೆ. ಎಷ್ಟು ವೆರೈಟಿ ಬೇಕಂದ್ರೆ ಅಷ್ಟೊಂದು ವೆರೈಟಿ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತದೆ ನಿಮಗೆ ಅರುಣ ಟೆಕ್ಸ್ಟೈಲ್. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನೋಡಿ ಕಲೆಕ್ಷನ್ ಐತೆ. ವೆರೈಟಿ ನೀವು ನೋಡ್ತೀರಾ ಅಂದರೆ ನ್ಯೂ ಕಲೆಕ್ಷನ್ ಅವೆ. ಆ್ಯಂಡ್ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ಮಾಡ್ತೀರಾ, ನಂಬರ್ಗೆ ಕಾಲ್ ಮಾಡಿ. ಎಂಬ್ರಾಯ್ಡಿಂಗ್ ಡಿಸೈನ್ ನಮಗೆ ಈ ಥರ ಕಾಟನ್ ಮೆಟೀರಿಯಲಲ್ಲಿ ಅವೈಲೇಬಲ್ಗೆ ಐತೆ. ಇನ್ನೊಂದು ವೆರೈಟಿ ನೋಡ್ತೀರಾ ಅಂದರೆ ಕಲೆಕ್ಷನ್ ನೋಡ್ತೀರಾ ಅಂದರೆ ಆ ಥರ ಕಲೆಕ್ಷನ್ ತಗೊಂಡು ಬಂದ್ರಿ. ವೆರೈಟಿ ನೀವು ನೋಡ್ತೀರಾ ಅಂದರೆ ಸ್ಕ್ರೀನ್ ಶಾಟ್ ತಗೋರಿ, ವೆರೈಟಿ ನಿಮಗೆ ಅನ್ಲಿಮಿಟೆಡ್ ಐತೆ. ಯಾವುದು ನೀವು ವೆರೈಟಿ ಬೇಕಾದ್ರು ಸ್ಕ್ರೀನಲ್ಲಿ ನಂಬರ್ ಮಾಡ್ತೀರಾ, ನಂಬರ್ಗೆ ಕಾಲ್ ಮಾಡಿ. ಇನ್ನೊಂದು ವೆರೈಟಿ ನಾನು ಮತ್ತೆ ಬರ್ತೀನಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.